Friends, ನನ್ನ ಮಗಳು ಹಾಸ್ಟೆಲಿಂದ ಬಂದಾಳಲ್ಲ, ಆಕೆ ಬಂದ್ಲಂದ್ರೆ ನಮ್ಮ ಮನ್ಯಾಗ ಏನಾರು ಸ್ಪೆಷಲ್ ಸ್ಪೆಷಲ್ ಇರ್ತೈತಿ. ಏನೋ ಸ್ಪೆಷಲ್ ಆಲೂ ರೋಲ್ ಮಾಡ್ತಾ ಇದ್ದಾಳೆ. ಆಲೂ ಬಾಲ್ಸ್ ಅಲ್ಲ ರೇಣು? ಆಲೂ ಬಾಲ್ಸ್ ಅಂತೆ. ತುಂಬ ಚೆನ್ನಾಗಿ ಒಂದ್ಸತಿ ಇಲ್ಲಿ ಮಾಡಿಟ್ಟಾಳೆ ನೋಡ್ರಿ. ಇದೇ ತುಂಬ ಕ್ರಿಸ್ಪಿಯಾಗಿ ಮಸ್ತ್ ಅದಾವು. ಈಗ ಟೇಸ್ಟ್ ಮಾಡ್ಬೇಕು. ನೋಡೋಣ ಬನ್ನಿ ಹೇಗೆ ಮಾಡ್ಯಾಳ ಅಂತ. Hi friends, welcome back to Vijju Cooks and Vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ ಮಾರ್ನಿಂಗ್ ನೋಡಿ, ಪಡ್ಡು ಮಾಡಿದ್ದೀನಿ. ಟಿಫನಿಗೆ ಪಡ್ಡು ಹಾಕಿ ಕೊಡ್ತಾ ಇದ್ದೀನಿ. ಇಬ್ಬರು ಅಪ್ಪ ಮಗಳು ತಿಂತಾ ಇದ್ದಾರೆ. ನಿನ್ನೆ ತೋರಿಸಿದ್ನಲ್ಲ ನಿಮಗೆ ಆಲೂ ಬಾಲ್ಸ್ ರೇಣು ಮಾಡಿದ್ಲಲ್ಲ ನಿನ್ನೆ ಸಾಯಂಕಾಲ, ಅದು ಸ್ಯಾಟರ್ಡೇ. ಆ ಬ್ಲಾಗ್ನ ಈಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್,
ಈಗ ನೋಡಿ, ಪಡ್ಡು ತಿಂದು ತಂದೆ ಮಗಳು ಬೇಷಂಗೆ ನಿದ್ದೆ ಹೊಡ್ಯಕ್ಕೆ ಕುಂತಾರ.
ಸುಖ ಪುರುಷರು ಬೇಷಂಗೆ ಎಷ್ಟೊತ್ತಾತ್ ಮಕ್ಕಂಡಿಬ್ರು. ಆಗ್ಲಿಂದ ಎಬ್ಸಕೊಂತೀನಿ, ಎದ್ದಾಳವಲ್ಲ ಹುಡುಕಿ. ಎದ್ದಾಳಮ್ಮ ರೇಣು, ಎದ್ದು ಬಾ ಇಲ್ಲಿ ನೀನು, ಬಾಂಡೆ ಕಾಯ್ತದವ, ತಿಕ್ ಬಾ.
ನಾಳೆ ರೇಣುನ ಹಾಸ್ಟೆಲಿಗೆ ಬಿಟ್ಟು ಬರಬೇಕು. ನಾಳೆ ಹಾಸ್ಟೆಲ್ಗೆ ಹೋಗ್ತಾಳೆ ಹಾಸ್ಟೆಲ್ಗೆ. ಹಾಗಾಗಿ ಅಕ್ಕಿಗಾಗಿ ಶೇಂಗಾದ ಉಂಡೆ ಮಾಡಿದ್ದೀನಿ, ಅವಲಕ್ಕಿ ಮಾಡಿದ್ದೀನಿ. ಆಕಿ ಬಾಕ್ಸಿಗೆ ಕಟ್ಕೊಂಡು ಹೋಗ್ತೀನಿ. ಏನೇನು ಮಾಡ್ಬೇಕಂತ ನೋಡಬೇಕು. ಮಕ್ಕಳು ನಿದ್ದೆ ಹೊಡ್ಯಕ್ಕೆ ಕುಂತಾರ ಇಬ್ಬರು ತಂದೆ ಮಗಳು. ಈಗ ಶೇಂಗಾ ಪುಡಿ ಅಂದಾಳ, ಶೇಂಗಾ ಪುಡಿ ಮಾಡಿದ್ದೀನಿ ನೋಡಿ. ಅಕ್ಕಿ ಸಲುವಾಗಿ ಅಲ್ಲಿ ಉಪ್ಪಿಟ್ಟಿಗೆ ಅದಕ್ಕೆ ಹಾಕ್ಯಣಕ್ಕೆ ಶೇಂಗಾ ಪುಡಿ ಬೇಕಂದ್ಲು. ಶೇಂಗಾ ಪುಡಿ ಮಾಡಿದೆ, ಶೇಂಗಾ ಇದು ಆಮ್ಯಾಗ ಉಂಡೆ ಮಾಡಿದೆ. ಈಗ ನೋಡಿ, ಆರೆಂಜ್ ಇದು, ಆರೆಂಜ್ ಹಣ್ಣು ಮನ್ಯಾಗ ನಮ್ಮ ಮನೆಯವ್ರು ತಿಂತೀನಿ ಅಂದ್ರೆ ಅವ್ರಿಗೆ ಸುಲ್ದು ಕೊಡೋಣ ಅಂತ ಆಕಿಗೂ ಮತ್ತು ನಮ್ಮ ಮನೆಯವ್ರಿಗೂ ಮಗಳಿಗೂ ಸುಲ್ದು ಕೊಡ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಖಾರ ಉಪ್ಪು ಹಾಕಿ ಕೊಟ್ಟರೆ ತಿಂತಾಳ ಅಂತಂದೇಳಿ. Take this ರೇಣು. ಓಯ್, ಎಲ್ಲ ನಿನಗಾಗಿ ಮಾಡಿರೋದು, ತಿನ್ಬೇಕು ಅಷ್ಟ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಮಾಡಿಕೊಟ್ರೆ ತಿನ್ನಕ್ಕೆ ಒಲ್ಲೆ ಅಂತಾರೆ. ಹೆಂಗದಾರ ಮಕ್ಕಳು. ತಗೊಮ್ಮ, ತಿನ್ನಮ್ಮ. ನೋಡಿ ಫ್ರೆಂಡ್ಸ್, ಈಗ ನಾವು ಹಣ್ಣು ತಿನ್ನೋ ಟೈಮು. ಹಣ್ಣನ್ನು ತಿನ್ನೋಣ ಅಂತಂದೇಳಿ ಆರೆಂಜಿಗೆ ಖಾರ ಉಪ್ಪು ಹಾಕಿ ಎಲ್ಲ ರೆಡಿ ಮಾಡಿಕೊಟ್ಟೀನಿ ಇವರಿಗೆ.
ಇಷ್ಟು ರೆಡಿ ಮಾಡಿಕೊಟ್ರೆ ತಿನ್ನಕ್ಕೆ ಒಲ್ಲೆ ಅಂತಾಳೆ, ಹಣ್ಣಂದ್ರೆ ಒಲ್ಲೆ ಅಂತಾಳೆ. ಈಕಿಗೆ ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳ್ರಿ ಫ್ರೆಂಡ್ಸ್ ನನ್ನ ಮಗ.
ಈಗ ನೋಡಿ ಫ್ರೆಂಡ್ಸ್, ಅವಲಕ್ಕಿನ ಹಚ್ಚಿದೆ. ಅವಲಕ್ಕಿ ಕರ್ದ ಅವಲಕ್ಕಿನೂ ರೆಡಿ ಮಾಡಿದಕ್ಕೆ ಕಟ್ಕೊಂಡು ಹೋಗಕ್ಕೆ. ಶೇಂಗಾದ ಉಂಡೆ, ಶೇಂಗಾ ಪುಡಿ, ಕರ್ದ ಅವಲಕ್ಕಿ ಎಲ್ಲ ರೆಡಿ ಆಯ್ತು ಈಗ. ನೋಡಿ ಫ್ರೆಂಡ್ಸ್, ರೇಣುನ ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದೀವಿ ತಳಕಲ್ ಹಾಸ್ಟೆಲಿಗೆ. ಆಕಿನ 5 ದಿನ ಗುಳಿಗೆ ತೊಗೋಬೇಕಂದಿದ್ರು ಆಕೆ. ಆದರೂ ಹೋಗ್ತೀನಿ, ಮತ್ತು ದಿನ ಟೆಸ್ಟ್ಗಳು ಇಡ್ತಾರಂತಂದೇಳಿ ಹೋಗ್ತೀನಂತ ಹೋಗ್ತಾ ಇದ್ದಾಳೆ. 2 ದಿನ ಗುಳಿಗೆ ತೊಗೊಂಡಾಳೆ, ಉಳ್ಕಿದ್ದು ಅಲ್ಲೇ ತೊಗೊತೀನಿ ಹಾಸ್ಟೆಲ್ನಾಗ ಅಂತಂದು ಹೇಳಿ. ಈಗ ನೋಡಿ ಗದಗ ಎಂಟ್ರಿ ಆದ್ವಿ. ಮತ್ತು ಗದಗ ಡೈರೆಕ್ಟ್ ಬಸ್ಸಿಗೆ ಹೋಗ್ತಾಯಿದ್ದೀವಿ, ಕೊಪ್ಪಳದ ಬಸ್ಸಿಗೆ. ಹಂಗಾಗಿ ಈಗ ನೋಡಿ ತಳಕಲ್ಲಿಗೆ ಬಂದ್ವಿ. ತಳಕಲ್ ಬಸ್ ಸ್ಟ್ಯಾಂಡಿಂದ ಆಟೋಕ್ಕೆ ಹೋಗ್ತಾ ಇದ್ದೀವಿ ಆಕಿಗೆ ಹಾಸ್ಟೆಲಿಗೆ. ಬಸ್ ಸ್ಟ್ಯಾಂಡಿಗೂ ಹಾಸ್ಟೆಲ್ಗೂ ಭಾಳ ದೂರ ಆಕತಿ. ನೋಡಿ ಫ್ರೆಂಡ್ಸ್, ನಮ್ಮ ರೇಣುನ್ ಬಿಟ್ಟು ಈಗ ಒಳ್ಳೆ ಹೋಗ್ತಾ ಇದ್ದೀನಿ. ಮತ್ತು ಅದೇ ಆಟೋದಾಗ ಸೈನ್ ಮಾಡಿ ಬೇಜಾರಾಗ್ತಾ ಇದೆ.
ನೋಡಿ ಫ್ರೆಂಡ್ಸ್, ಈಗ ಬಂದೆ ಮನೆಗೆ. ಆಕಿನ ಬಿಟ್ಟು ತಳಕಲ್ಲಿಗೆ ಬರೋದ್ರಾಗ 8:30 ಆಯ್ತು ಮನೆಗೆ ಬರೋದ್ರಾಗ. ನಮ್ಮ ಮನೆಯವರು ಬೈರಕೊಪ್ಪ ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಕೊಂಬಂದರು. ಯಾಕೋ ಸುಸ್ತಾದಂಗೆ ಆಗ್ಬಿಡ್ತು ಹೋಗಿ ಬರೋದ್ರಾಗ, ಆಕಿನ ಬಿಟ್ಟು ಬರೋದ್ರಾಗ. ಬೇಜಾರು ಅನ್ಸಕ್ಕೆ ಮನೆ ಖಾಲಿ ಖಾಲಿ ಅನ್ಸತ್ತೆ. ಆಕೆ ಒಂದಿನ ಎರಡು ದಿನ ಬಂದು ಹೋದ್ರೆ ನಮ್ಮ ಮನೆ ಎಷ್ಟು ಖಾಲಿ ಖಾಲಿ ಅನ್ಸತಿ, ಬೇಜಾರಾಗ್ತಾಯಿದೆ. ಈಗ ಏನಿಲ್ಲ, ಬೆಳಗ್ಗೆ ಟೊಮೆಟೊ ಬಾತ್ ಮಾಡಿದ್ನಲ್ಲ, ಅದೇ ಟೊಮೆಟೊ ಬಾತ್ ಐತಿ, ಊಟ ಮಾಡಿ ಮಲ್ಕೊಂಬಿಡೋದಷ್ಟೇ. ಇವತ್ತೇನು ಅಡುಗೆ ಮಾಡೋಂಗಿಲ್ಲ ಈಗ ಮೊದಲೇ.
ನೋಡಿ ಫ್ರೆಂಡ್ಸ್, ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಂಡೇ ಮತ್ತು ಮಂಡೇ ಬ್ಲಾಗ್ ಇದು. ರೇಣುನ ಹಾಸ್ಟೆಲಿಗೆ ಬಿಟ್ಟು ಬಂದಿದ್ದು, ರೇಣುಗಾಗಿ ಏನು ಮಾಡಿದೆ ಏನಂತೆಲ್ಲ ಹೇಳಿದೆ. ಈ ಬ್ಲಾಗ್ ಹೇಗಿತ್ತು ಏನಂತಂದೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತೆ ಇನ್ನು ಏನು ಕಂಟೆಂಟ್ ಕೊಡಬೇಕು ಏನಂತ ಕಮೆಂಟ್ ಮಾಡಿ, ಹೇಗೆ ಬಂತು ಅಂತಂದೇಳಿ ಕಮೆಂಟ್ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋ ನೋಡಿ. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ನಮಸ್ಕಾರ.